ಶಿಗ್ಗಾಂವ್ ನಗರದಲ್ಲಿ ಇಂದು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಶ್ರೀ ಕಿತ್ತೂರು ರಾಣಿ ಚೆನ್ನಮ್ಮ ಸರ್ಕಲ್ ಹತ್ತಿರ ಶಿಗ್ಗಾಂವ್ ಸವಣೂರು ಜನಪ್ರಿಯ ಶಾಸಕರಾದ ಶ್ರೀ ಯಾಸಿರ್ ಅಹಮದ್ ಖಾನ್ ಪಠಾನ್ ಅವರು ಕ್ಷೇತ್ರದ ಜನತೆಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಅತಿ ಉತ್ಸುಕತೆಯಿಂದ ಹಬ್ಬದ ವಾತಾವರಣದಲ್ಲಿ ಅಭಿಮಾನಿಗಳು ಪ್ರೀತಿ ಹಾಗೂ ಸಂತೋಷದಿಂದ ಸೇರಿದ್ರು. ಸಾವಿರಾರು ಜನಗಳ ಮಧ್ಯೆ ಕೇಕ್ ಕಟ್ಟು ಮಾಡುವ ಮುಖಾಂತರ, ಜನಸಾಗರದಲ್ಲಿ ಬೆರೆತು ಸಿಹಿ ತಿನ್ನಿಸುವ ಮುಖಾಂತರ ಅಭಿಮಾನಿಗಳೊಂದಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ಕೋರಿದ್ರು. ಕಾರ್ಯಕ್ರಮದಲ್ಲಿ ಶಿಗ್ಗಾವಿ ವಿರಕ್ತ ಮಠದ ಸಂಗಣ್ಣ ಬಸವ ಶ್ರೀಗಳು ಹಾಗೂ ಗಡಿ ಪ್ರಾಧಿಕಾರದ ಅಧ್ಯಕ್ಷರಾದ ಸೋಮಣ್ಣ ಬೇವಿನಮರ, ಶಿಗ್ಗಾಂವ್ ಪುರಸಭೆ ಸದಸ್ಯರಾದ ಗೌಸಖಾನ್ ಮುನ್ಸಿ, ಅಣ್ಣಪ್ಪ ಲಮಣಿ, ಹಾವೇರಿ ಜಿಲ್ಲಾ ಗ್ಯಾರಂಟಿ ಸಮಿತಿ ಉಪಾಧ್ಯಕ್ಷರಾದ ಗುಡಪ್ಪ ಜಲ್ದಿ, ಶಿಗ್ಗಾಂವ್ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಶೇಖಪ್ಪ ಮನಕಟ್ಟಿ ಹಾಗೂ ಸಾವಿರಾರು ಜನರು ಮೆರವಣಿಗೆ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಅತಿ ಸಂಭ್ರಮ ಸಡಗರದಿಂದ ಹಬ್ಬವನ್ನು ಆಚರಿಸಿದರು ಹಾಗೂ ಗಣ್ಯರಿಗೆ ಸನ್ಮಾನಿಸಲಾಯಿತು. ಅತಿಥಿಗಳು ಎಲ್ಲರಿಗೂ ಶುಭಾಶಯ ಕೋರಿದರು. ಕ್ಷೇತ್ರದ ಜನತೆಗೆ ಶಿಗ್ಗಾಂವ್ ಸವಣೂರ್ ಶಾಸಕರು ಶ್ರೀ ಯಾಸಿರ್ ಅಹಮದ್ ಖಾನ್ ಪಠಾಣ್ ಶುಭಾಶಯ ಕೋರಿದರು. ವರದಿ ಮಲ್ಲಿಕಾರ್ಜುನ ಶಿಗ್ಗಾಂವ.
ಈ ದಿನ ಪರಮ ಪೂಜ್ಯ ಸಂಗನ ಬಸವ ಶ್ರೀಗಳ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ನಮನ ಸಲ್ಲಿಸುತ್ತಾ, ಇವತ್ತು ಮೊಹಮ್ಮದ್ ಪೈಗಂಬರ್ ಅವರ 15ನೇ ವರ್ಷದ ಒಂದು ಜನ್ಮ ದಿನಾಚರಣೆಯನ್ನು ನಾವೆಲ್ಲ ಆಚರಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ಸೋಮಣ್ಣ ಬೇವಿನಮರದವರು ಹಾಗೂ ಪರಮ ಪೂಜ್ಯ ಶ್ರೀಗಳ ನೇತೃತ್ವದಲ್ಲಿ ಇವತ್ತು ಶಿಗ್ಗಾಂವ್ ಪಟ್ಟಣದಲ್ಲಿ ಇವತ್ತು ಜಶ್ನೆ ಮಿಲಾದುನ್ ನಬಿ 1500ನೇ ವರ್ಷದ ವರ್ಷಾಚರಣೆ ಕಾರ್ಯಕ್ರಮ ಈಗ ಅಧಿಕೃತವಾಗಿ ಪರಮ ಪೂಜ್ಯ ಸಂಗನಬಸವ ಶ್ರೀ ಮಹಾಸ್ವಾಮಿಗಳ ಒಂದು ಅಮೃತ ಹಸ್ತದಿಂದ ಇವತ್ತು ಪ್ರಾರಂಭ ಆಗಿದೆ. ಇವತ್ತು ನಾಡಿನ ಎಲ್ಲ ಜನರಿಗೂ ಕೂಡ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆಯ ಶುಭಾಶಯಗಳನ್ನು ಕೋರಲಿಕ್ಕೆ ಬಯಸ್ತೇನೆ.
ಮೊಹಮ್ಮದ್ ಪೈಗಂಬರರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬ ಬರೀ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನಾದ್ಯಂತ ನಡೀತೈತಿ. ಯಾಕೆ ನಡೀತೈತಿ ಅಂತ ಕೇಳಿದ್ರೆ, ಧರ್ಮೋ ರಕ್ಷತಿ ರಕ್ಷಿತ, ಧರ್ಮವನ್ನು ಯಾರು ರಕ್ಷಿಸ್ತಾರೋ ಆ ಮನುಷ್ಯನನ್ನ ಆ ಧರ್ಮ ರಕ್ಷಿಸ್ತೈತಿ ಅನ್ನೋದಕ್ಕೆ ಉದಾಹರಣೆ ಯಾವುದು ಬೇಕಾದ್ರೆ ಮೊಹಮ್ಮದ್ ಪೈಗಂಬರು. ಮೊಹಮ್ಮದ್ ಪೈಗಂಬರು ತಮ್ಮ ತತ್ವಗಳಿಂದ ಕೆಲವೊಂದು ಜನಾಂಗಕ್ಕೆ ತತ್ವಗಳನ್ನು ಕೊಟ್ಟರು. ಆ ತತ್ವವನ್ನು 1500 ವರ್ಷ ಆದರೂ ಇನ್ನೂವರೆಗೂ ನಡೆಸ್ಕೊಂಡು ಹೋಗ್ತಾರ ಅಂತಂದ್ರೆ ಎಂಥ ದಿವ್ಯ ತತ್ವ ಇರಬೇಕು, ಆ ಮಾನವೀಯತೆ ಮೌಲ್ಯ ಎಂಥದ್ದಿರಬೇಕು ಅನ್ನೋದನ್ನ ನಾವು ನೀವು ತಿಳ್ಕೊಬೇಕಾಗೈತಿ. ಜಾತೀಯತೆಯನ್ನು ಮೀರಿ ನೀತಿಯತೆಯನ್ನು ಕೊಟ್ಟಂಥವ್ರು ಯಾರಾದರೂ ಅದಾರ ಅಂತಂದ್ರೆ ಮೊಹಮ್ಮದ್ ಪೈಗಂಬರ್ ಅನ್ನೋದನ್ನ ನಾವೆಲ್ಲರೂ ನೆನಪಿಡ್ಬೇಕು.
ಇಂಥವರ ಜಯಂತಿಯಲ್ಲಿ ಭಾಗವಹಿಸಿದ್ದು ನಮ್ಮ ಪುಣ್ಯ. ನಮ್ಮ ಈ ಜನಾಂಗ ಏನೈತಲ್ಲ, ಯಾವತ್ತೂ ನಮ್ಮನ್ನು ಬಿಟ್ಟು ಯಾವ ಕಾರ್ಯಕ್ರಮನೂ ಮಾಡಂಗಿಲ್ಲ. ನಾವು ಇವರು ಹೆಂಗದೀವಿ ಅಂದ್ರೆ, ಜಾತಿ ಯಾವುದೋ ಗೊತ್ತಿಲ್ಲ ನಮ್ಗೆ, ನೀತಿ ಒಂದೇ ಅನ್ನೋದನ್ನ ಯಾವತ್ತೂ ಸಾರ್ಕೊಂತ ಬಂದಂಥವ್ರು ನಾವು. ಆ ಸಾರ ಹಂಚಿಕೆಯಲ್ಲಿ ಬೇವಿನ ಮರದವರು, ಆಮ್ಯಾಗ ಪಠಾಣವರು, ಇನ್ನು ಉಳ್ಕಿ ಎಲ್ಲ ಮುಸ್ಲಿಂ ಬಾಂಧವರು ಭಾಗವಹಿಸಿದ್ದೀರಿ. ನಿಮ್ಮೆಲ್ಲರಿಗೂ ಬಸವಾದಿ ಪ್ರಮುಖರ ಆಶೀರ್ವಾದ ಮತ್ತು ಆ ಅಲ್ಲಾನ ಆಶೀರ್ವಾದ ಸದಾ ಇರಲಿ ಅಂತೇಳಿ ನನ್ನ ಮಾತುಗಳಿಗೆ ಮಂಗಲ ಕೊಡ.
1500ನೇ ಹುಟ್ಟುಹಬ್ಬದ ದಿನಾಚರಣೆ ಅಂಗವಾಗಿ ಇವತ್ತು ಪರಮ ಪೂಜ್ಯ ಸಂಗನಬಸವ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಇವತ್ತದನ್ನ ಚಾಲನೆಯನ್ನ ಕೊಟ್ಟಿದ್ದೇವೆ.
ಯಾವ ಉತ್ತರ देखा इधर देखा तू.
ಅದರ ಜೊತೆಗೆ ಶಿಗ್ಗಾಂವ್ ಸವಣೂರು ವಿಧಾನಸಭಾ ಕ್ಷೇತ್ರದ ಗೌರವಾನ್ವಿತ ಶಾಸಕರಾದಂತಹ ಪಠಾಣ್ ಪೈಲ್ವಾನ್ ರವರು ಇವತ್ತು ನಮ್ಮ ಜೊತೆಗಿದ್ದಾರೆ. ನಾವೆಲ್ಲರೂ ಸಮುದಾಯದ ಮುಖಂಡರು ಇವತ್ತಿದ್ದೇವೆ. ನಾವು ಹೇಳೋದಿಷ್ಟೇ, ಜಗತ್ತಿನಾದ್ಯಂತ ಒಳ್ಳೆಯ ಸಂದೇಶವನ್ನ ಸಾರಿದಂತಹ ಮೊಹಮ್ಮದ್ ಪೈಗಂಬರ್ ಅವರ ಅಂದಿನ ಸಂದೇಶ ಇಂದಿಗೂ ಸಹ ಜೀವನದಲ್ಲಿ, ಅಂದ್ರೆ ದಿನನಿತ್ಯದ ಬದುಕಿನಲ್ಲಿ ಪ್ರಸ್ತುತ ಅದ ಅನ್ನಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವು ನೀವೆಲ್ಲರೂ ಪ್ರತಿ ವರ್ಷದಂತೆ ಯಾವ ರೀತಿ ಸಂಪೂರ್ಣವಾಗಿ ಮೊಹಮ್ಮದ್ ಪೈಗಂಬರರ ದಿನಾಚರಣೆಯನ್ನ ಆಚರಣೆ ಮಾಡ್ತೇವೆ, ಅದೇ ರೀತಿ ಈ ವರ್ಷವೂ ಸಹ ಬಹಳಷ್ಟು ಅದ್ದೂರಿಯಿಂದ ಸಮಾಜದ ಎಲ್ಲ ಹಿರಿಯರನ್ನ ಇಟ್ಕೊಂಡು ಅಜ್ಜರ ಸಾನ್ನಿಧ್ಯದಲ್ಲಿ ಇವತ್ತ ಪಠಾಣರ ನೇತೃತ್ವದಲ್ಲಿ ಇವತ್ತು ಈ ಕೆಲಸವನ್ನ ಪ್ರಾರಂಭ ಮಾಡಿದ್ದೇವೆ. ನಿರಂತರವಾಗಿ ಶಾಂತಿಯ ಸಂದೇಶವನ್ನ ಕೊಟ್ಟಂತ ಆ ದೂತ ಮೊಹಮ್ಮದ್ ಪೈಗಂಬರ ಆತ್ಮಕ್ಕೆ ಮತ್ತೊಮ್ಮೆ ನಾವೆಲ್ಲರೂ ಗೌರವವನ್ನ ಸೂಚಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ.